ಬೋಲೋ ಭಾರತ್ ಮಾತಾ ಕಿ ವಂದೇ. ಬಂಧುಗಳು, ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಕಾಮನೆಗಳು. ಇವತ್ತು ಇಡೀ ದೇಶದಲ್ಲಿ ಮತ್ತು ನಾಡಿನಲ್ಲಿ ನಮಗೆಲ್ಲ ಒಂದು ಸ್ವಾತಂತ್ರ್ಯ, ಸಮಾನತೆ, ಸಾಮಾಜಿಕ ಎಲ್ಲ ಸಿಗ್ಬೇಕು ಅಂದ್ರೆ ಬಹಳಷ್ಟು ಜನ ತ್ಯಾಗ ಬಲಿದಾನ ಮಾಡಿದಂತ ನೆನೆಸ್ಕೊಂಡು ಇವತ್ತು ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಇದ್ದೀವಿ ಅಂದ್ರೆ ನಮಗೆಲ್ಲ ಬಹಳ ಮುಖ್ಯವಾಗಿ ಆಗಿನ ಹಿರಿಯರು ಬಹಳಷ್ಟು ಜನ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟ ಮಹನೀಯರನ್ನ ನಾವು ಇವತ್ತು ನೆನಪಿಸ್ಕೊಬೇಕಾಗ್ತದೆ. ಬಂಧುಗಳೇ, ಇದರ ಜೊತೆಯಲ್ಲಿ ಈ ದೇಶಕ್ಕಾಗಿ ಹೋರಾಡಿದಂತ ಮಹಾನ್ ನಾಯಕ ಅಂತೆ ಇನ್ನೂರ ಇಪ್ಪತ್ತೆಂಟನೆಯ ಜಯಂತಿಯ ಸಂಗೊಳ್ಳಿ ರಾಯಣ್ಣನವರನ್ನ ಸಹ ಇವತ್ತು ನಾವು ಜಯಂತಿ ಇದೆ, ಅವ್ರನ್ನು ಸಹ ನಾವು ನೆನೆಸ್ಕೊಬೇಕಾಗ್ತದೆ. ಏನು ಇವತ್ತು ಬಾಬಾ ಸಾಹೇಬರವರ ಸಂವಿಧಾನ ಇದೆಯಲ್ಲ, ಬಹಳ ಎಲ್ರಿಗೂ ಸಮಾನತೆಯನ್ನ ತೋರ್ತಾ ಇದೆ. ಹಾಗಾಗಿ ನಾವೆಲ್ಲ ಇವತ್ತು ಸುಖ, ಶಾಂತಿ, ನೆಮ್ಮದಿಯಿಂದ ಇದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ಅಂಬೇಡ್ಕರ್ ಅವರು. ಇವತ್ತು ನಮ್ಮ ಭಾರತ ದೇಶದಲ್ಲಿ ಮೂರು ಕಾರ್ಯಪಡೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಒಂದು ಮಿಲಿಟರಿ ಇರ್ಬೋದು, ಒಂದು ನೌಕಾದಳ ಇರ್ಬೋದು, ಒಂದು ಸೇವಾದಳ. ಇವತ್ತಿನ ದಿನ ಅವರು ದೇಶಕ್ಕೆ ಕಾಯೋದಕ್ಕೆ ಸತತ ಇಪ್ಪತ್ನಾಲ್ಕು ಗಂಟೆ ಸದಾ ನಮ್ಮ ಭಾರತದ ರಕ್ಷಣೆ, ನಮಗೆಲ್ಲ ರಕ್ಷಣೆಗಾಗಿ ಅವರು ಮನೆ ಮಠ ಎಲ್ಲವೂ ಬಿಟ್ಟು ಇವತ್ತು ದೇಶವನ್ನ ಕಾಯ್ತಾ ಇದ್ದಾರೆ. ನಾವು ಇವತ್ತು ಅವರಿಂದ ಸುಖ, ಶಾಂತಿ, ನೆಮ್ಮದಿಯಿಂದ ಇದ್ದೀವಿ. ಇವತ್ತಿನ ದಿನ ಎಷ್ಟೋ ಜನ ಬಹಳಷ್ಟು ಜನ ಯುದ್ಧಗಳಲ್ಲಿ ಪ್ರಾಣ ತ್ಯಾಗ ಬಲಿದಾನ ಮಾಡಿದಂತ ಮಹಾನ್ ನಾಯಕರುಗಳನ್ನ ನಾವು ನೆನೆಸ್ಕೊಬೇಕಾಗ್ತದೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ, ಭಾರತ ದೇಶ ಇವತ್ತು ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂದ್ರೆ ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಮಂತ್ರಿಗಳು ಸಹ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಒಂದು ಇವತ್ತಿನ ದಿನ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಬಹಳ ವಿಜೃಂಭಣೆಯಿಂದ, ನೆಮ್ಮದಿಯಿಂದ ಆಚರಣೆಗಳನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಇಡೀ ಕ್ಷೇತ್ರದ ಉದ್ದಗಲಕ್ಕೂ ನಮ್ಮ ಕ್ಷೇತ್ರದ ಅಧಿನಾಯಕಿಯಾದಂಥ ಕುಸುಮಾ ಮೇಡಮ್ ಅವರು ನಮ್ಮ ಈ ಭಾಗದಲ್ಲಿ ಸುಮಾರು ಧ್ವಜಾರೋಹಣ ಕಾರ್ಯಕ್ರಮಗಳನ್ನ ಭಾಗಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ಬ್ರಹ್ಮಗಿರಿ ಅಪಾರ್ಟ್ಮೆಂಟ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸದಾ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು, ಇಲ್ಲಿ ವಾಸ ಮಾಡತಕ್ಕಂಥ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಬಂದು ನಮ್ಮ ರಾಷ್ಟ್ರಧ್ವಜಕ್ಕೆ ನಮನವನ್ನ ಸಲ್ಲಿಸಿ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಎಲ್ಲ ರೀತಿಯ ಈ ತರ ಒಂದು ಸರ್ಕಾರಿ ಹಬ್ಬಗಳನ್ನ ಆಚರಣೆ ಮಾಡಬೇಕು, ನಾವೆಲ್ಲ ಅದಕ್ಕೆ ಭಾಗಿಯಾಗಬೇಕು ಅಂತ ಹೇಳ್ತಾ ನಮ್ಮನ್ನು ಸದಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಒಂದೆರಡು ಮಾತನಾಡಲು ಮತ್ತೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆ, ಕಾರ್ಯಕ್ರಮ ಭಾಗವಹಿಸಿ ತಮ್ಮ ಜೊತೆ ಎಲ್ಲ ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.